ಬೆಂಗಳೂರಿನಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಎಸ್, ಸರ್ಕಾರಿ ಗೋಮಾಳ ಜಮೀನಿನ ಮೇಲೆ ಈ ಎರಡೂ ಗುಂಪುಗಳ ವಕ್ರದೃಷ್ಟಿ ಬಿದ್ದಿರುವಂಥದ್ದು. ಕೆಂಗೇರಿ ಬಳಿಯ ಮಲ್ಲತಹಳ್ಳಿಯಲ್ಲಿರೋ ಸರ್ಕಾರಿ ಗೋಮಾಳದ ಜಾಗ. ಇನ್ನು ಈ ಸರ್ಕಾರಿ ಗೋಮಾಳದ ಜಾಗವನ್ನ ಬಿಬಿಎಂಪಿ ಪಾರ್ಕ್ಗೆ ನಿಗದಿ ಮಾಡಿದೆ. ಈ ಜಾಗದಲ್ಲಿ ಅನಾಮಧೇಯ ವ್ಯಕ್ತಿಯೊಬ್ಬ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದಾನೆ. ಇನ್ನು ಇದು ಗಮನಕ್ಕೆ ಬಂದು ಬಾಲಾಜಿನಗರದ ಹಿತರಕ್ಷಣಾ ವೇದಿಕೆಯವರು ಎಂಟ್ರಿ ಕೊಟ್ಟಿದ್ದಾರೆ. ಇಡೀ ಖಾಲಿ ಜಾಗದಲ್ಲಿ ವಿವಿಧ ರೀತಿ ಗಿಡಗಳನ್ನ ಬಾಲಾಜಿನಗರ ಹಿತರಕ್ಷಣಾ ವೇದಿಕೆಯವರು ನೆಟ್ಟಿದ್ರು. ಇದೀಗ ಅದೇ ಜಾಗದಲ್ಲಿ ಮತ್ತೊಂದು ಗುಂಪು ಎಂಟ್ರಿ ಕೊಟ್ಟಿದೆ. ಬಾಲಾಜಿನಗರ ನಾಗರಿಕರ ಹಿತರಕ್ಷಣಾ ವೇದಿಕೆ ವರ್ಸಸ್ ಸ್ಥಳೀಯರ ನಡುವೆ ಗಲಾಟೆ ನಡೆದಿರುವಂಥದ್ದು. ಏಕಾಏಕಿ ಜೆಸಿಬಿಯನ್ನ ಕರೆತಂದು ನೆಟ್ಟಿದ್ದ ಗಿಡಗಳನ್ನ ತೆರವು ಕೂಡ ಮಾಡಲಾಗಿದೆ. ನೀವು ಕೂಡ ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಇನ್ನು ಸಸಿಗಳನ್ನ ತೆರವು ಮಾಡಿದ್ದಕ್ಕೆ ಬಾಲಾಜಿನಗರ ನಾಗರಿಕರ ಹಿತರಕ್ಷಣಾ ವೇದಿಕೆಯವರು ಗಲಾಟೆಯನ್ನ ಮಾಡಿದ್ದಾರೆ. ಇಂದು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಎರಡೂ ಗುಂಪುಗಳ ನಡುವೆ ಈ ಒಂದು ಮಾತಿನ ಚಕಮಕಿ ನಡೆದಿದ್ದು, ಈ ಮಾತಿನ ಚಕಮಕಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಗಲಾಟೆ ನಡೆದಿದೆ. ಇನ್ನು ಅಸೋಸಿಯೇಷನ್ ನಿಂದ ಜಾಗ ಕಬಳಿಸಲು ಸಸಿಗಳನ್ನ ತೆರವು ಮಾಡ್ತಾ ಇದ್ದಾರೆ ಅಂತ ಒಂದು ಕಡೆ ಒಂದು ಗುಂಪು ವಿರೋಧವನ್ನ ವ್ಯಕ್ತಪಡಿಸಿದೆ. ಇನ್ನು ಸ್ಥಳೀಯರ ಗುಂಪೆ ಈ ಜಾಗವನ್ನ ಕಬಳಿಸೋದಕ್ಕೆ ಯತ್ನಿಸ್ತಾ ಇದ್ದಾರೆ ಅಂತ ಮತ್ತೊಂದು ಗುಂಪು ಗಂಭೀರ ಆರೋಪವನ್ನ ಮಾಡಿರುವಂಥದ್ದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಜುನಾಥ್, ಇದು ಸರ್ಕಾರಿ ಗೋಮಾಳದ ಜಾಗ, ಬಿಬಿಎಂಪಿ ಈಗಾಗಲೇ ಪಾರ್ಕ್ಗೆ ನಿಗದಿ ಮಾಡಿದೆ ಅಂತ ಹೇಳಲಾಗಿದೆ. ಆದ್ರೆ ಎರಡು ಗುಂಪುಗಳಿಂದ ಗಲಾಟೆ ನಡೆದಿರುವಂಥದ್ದು, ಏನಿದು ಘಟನೆ, ಓವರ್ ಆಲ್ ಡೀಟೇಲ್ಸ್?
ಖಂಡಿತವಾಗೂ ಬೆಂಗಳೂರಿನಲ್ಲಿ ಎಲ್ಲಿ ಖಾಲಿ ಜಾಗಗಳಿರ್ತವೋ, ಎಲ್ಲಿ ಖಾಲಿ ಸೈಟ್ಗಳಿರ್ತವೋ ಅಲ್ಲಿ ಕಂಡವರ ಕಣ್ಣು ಬೀಳುತ್ತೆ ಎನ್ನುವಂಥದ್ದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ ಅಂದ್ರೆ ತಪ್ಪಾಗಲ್ಲ. ಸರ್ಕಾರಿ ಗೋಮಾಳ ಜಮೀನನ್ನ ವಶಪಡಿಸಿಕೊಳ್ಳುವಂತ ಕೆಲಸ ಬೆಂಗಳೂರಿನ ಈ ಒಂದು ಮಲ್ಲತಹಳ್ಳಿ ಈ ಒಂದು ಜಾಗ ಏನಿದೆ, ಈ ಗಲಾಟೆ ಆಗ್ತಿರುವಂತಹ ಜಾಗದಲ್ಲಿ ಬಾಲಾಜಿ ನಗರ ಎನ್ನುವಂತಹ ಆ ಜಾಗದಲ್ಲಿ ಬಾಲಾಜಿ ನಗರ ನಾಗರಿಕ ಜೊತೆಗೆ ಅಲ್ಲಿ ಇನ್ನೊಂದು ಮತ್ತೊಂದು ಗುಂಪು ಎನ್ನುವಂತ ಎರಡೂ ಗುಂಪುಗಳು ಮಾರಾಮಾರಿ ಲೆವೆಲ್ಗೆ ಹೋಗಿರುವಂತದ್ದು, ಒಬ್ರಿಗೊಬ್ರು ಗಲಾಟೆ ಆಗುವಂತಹ ಕೆಲಸಕ್ಕೆ ಆಗಿದೆ.
ಈ ಸಂಬಂಧಪಟ್ಟಾಗೆ ಅಲ್ಲಿ ಒಂದು ಗುಂಪು ನಾವು ಗಿಡಗಳನ್ನ ಅಲ್ಲಿ ನೆಟ್ಟು ಅವುಗಳನ್ನ ಪೋಷಣೆ ಮಾಡ್ತಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಗುಂಪು ಹೇಳ್ತಾ ಇದ್ರೆ, ಆ ಜಾಗದಲ್ಲಿ ಮತ್ತೊಂದು ಗುಂಪು ಬಂದು ಇವತ್ತು ಏಕಾಏಕಿ ಜೆಸಿಬಿಗಳ ಮೂಲಕವಾಗಿ ಆ ಗಿಡಗಳನ್ನ ತೆರವು ಮಾಡುವಂತ ಕೆಲಸ ಮಾಡ್ತಾರೆ. ತೆರವಾಗ್ತಿದ್ದಂತ ಜಾಗದಲ್ಲಿ ಗಿಡಗಳನ್ನ ನೆಟ್ಟಂತಹ ಗುಂಪು ಏನಿದೆಯೋ ಆ ಗುಂಪು ಬಂದು ಯಾಕೆ ನೀವು ತೆರವು ಮಾಡ್ತಿದ್ದೀರಾ ಎನ್ನುವಂತ ನಿಟ್ಟಿನಲ್ಲಿ ಒಬ್ರಿಗೊಬ್ರು ವಾದ ವಿವಾದಗಳು ಮಾಡ್ತಾರೆ. ಜೊತೆಗೆ ಗಲಾಟೆ ಗಲಾಟೆ ಏನಾಗ್ತಿದೆ ಅದು ಕೈ ಕೈ ಮಿಲಾಯಿಸುವಂತ ಹಂತಕ್ಕೆ ಹೋಗಿದೆ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಏನಿದೆಯೋ ಈ ಖಾಲಿ ಜಾಗಗಳನ್ನ ಒಡೆಯುವಂತಹ ಹುನ್ನಾರಗಳಾಗ್ತವೋ, ಖಾಲಿ ನಿವೇಶನಗಳನ್ನ ಒಡೆಯುವಂತಹ ಹುನ್ನಾರ ಪ್ರಕ್ರಿಯೆಗಳೇನಾಗ್ತವೋ ಅದು ಮತ್ತೊಂದು ಭಾಗದಲ್ಲಿ ಮತ್ತೊಂದು ರೂಪದಲ್ಲಿ ಆಗಿದೆ ಅಂದ್ರೆ ತಪ್ಪಾಗಲ್ಲ. ಈ ಸಂಬಂಧಪಟ್ಟಾಗೆ ಎರಡು ಗುಂಪುಗಳು ಮಾತಿನ ಚಕಮಕಿ ಆಗ್ತಿರುವಂತದ್ದು ಕೂಡ Zee Kannada News exclusive visual ಕೂಡ ಸಿಕ್ಕಿರುವಂತದ್ದು. ಈ ಸಂಬಂಧಪಟ್ಟಾಗೆ ಸ್ಥಳೀಯ ಪೊಲೀಸರು ಗಮನಕ್ಕೆ ಬಂದು ಕೂಡ ಅವರು ಮೌನ ವಹಿಸಿದ್ದಾರೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿ ಇದೆ. ಒಟ್ಟಾರೆ ಈ ಗಲಾಟೆ, ಎರಡು ಗುಂಪುಗಳ ಗಲಾಟೆ ಎಲ್ಲಿವರೆಗೂ ತೆಗೆದುಕೊಂಡು ಹೋಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಕಾದು ನೋಡಬೇಕಾಗಿರುವಂತಹ ಪ್ರಶ್ನೆ ಆಗಿದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.